Hello everyone, welcome back to another vlog. Actually ಇದು ಸಂಡೇ ಲಾಗು. ನಾನು ಸಂಡೇ ಶಾಪಿಂಗ್ ಹೋಗೋಣ ಅಂತ ಹೇಳ್ಬಿಟ್ಟು ಹಾಸನ ಕಡೆ ಬಂದಿದ್ದೀನಿ. ಇದು ನೀವು ನೋಡ್ತಾ ಇರೋಂಥ ಪ್ಲೇಸು ನಮ್ಮ ಹೆಮ್ಮೆಯ ಹಾಸನದ ಬಸ್ ಸ್ಟ್ಯಾಂಡ್. ನಾನು ಬಿಫೋರ್ ಮ್ಯಾರೇಜು ಊರಿಂದ ಕೆಲಸಕ್ಕೆ ಏನು ಬರ್ತಿದ್ದೆ, ಆ ಟೈಮಲ್ಲಿ ಬಸ್ಸಲ್ಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಾಯಿದ್ದೆ. ಬೆಳಗಿನ ಟೈಮ್ ಒಂದು ಸಲ ಇಲ್ಲಿ ಬರ್ತಾಯಿದ್ದೆ, ಮತ್ತು ಸಂಜೆ ಟೈಮ್ ಒಂದು ಸಲ ಇಲ್ಲಿ ಬರ್ತಾಯಿದ್ದೆ. ಸೊ ಇವಾಗ ನಾನು ಬಸ್ ಸ್ಟ್ಯಾಂಡ್ಗೆ ಹೋದರೆ ನನಗೆ ಹಳೆಯ ನೆನಪೆಲ್ಲ, ಎಷ್ಟು ಚೆನ್ನಾಗಿತ್ತು ಆ ದಿನಗಳು ಅಂತ ಅನಿಸುತ್ತೆ. ಫ್ರೆಂಡ್ಸ್ ಎಲ್ಲ ಜೊತೆಗಿರ್ತಾಯಿದ್ವಿ. ಆ ದಿನಗಳೇ ನೆನ್ಕೊಳಕ್ಕೆ ಒಂಥರ ಖುಷಿ ಅಂತ ಅನಿಸುತ್ತೆ ನನಗಂತೂ. ಸೊ ಇವತ್ತು ನಾವು ಇಲ್ಲೇ ರಿಲಯನ್ಸ್ ಮಾರ್ಟ್ಗೆ ಶಾಪಿಂಗಿಗೆ ಅಂತೇಳಿ ಬಂದ್ವಿ. ಆದರೆ ಅದರ ಆಪೋಸಿಟ್ಟು ಒಂದು ಶ್ರೀ ಶಾರದಾ ಶಂಕರ ಮಠ ಅಂತ ಹೇಳ್ಬಿಟ್ಟು ಒಂದು ಚೌಟ್ರಿ ಥರ ಇದೆ. ಅಲ್ಲಿ ಒಂದು ಸೇಲನ್ನು ಹಾಕಿದರು. ಪಿಂಗಾಣಿ ವಸ್ತುಗಳು ಮತ್ತು ಗಾಜಿನ ಪಾತ್ರೆಗಳು, ಹಾಗೆ ಮೆಲಮೈನ್ದು ಪಾತ್ರೆಗಳು ಎಲ್ಲವುದು ಕೂಡ ಇಲ್ಲಿ ಸೇಲನ್ನು ಹಾಕಿದರು. ಇಲ್ಲಿ ಅವಾಗವಾಗ ಸೇಲ್ ಬರ್ತಾ ಇರುತ್ತೆ, ಯಾವ ಟೈಮಲ್ಲಿ ಇರುತ್ತೆ ಅಂತೇಳಿ ಗೊತ್ತಾಗಲ್ಲ, ಬಂದಾಗ ನೋಡಿ ಬರಬೇಕು. ನಮಗೂ ಕೂಡ ಆಕಸ್ಮಿಕವಾಗಿ ಈ ಸೇಲ್ ಸಿಕ್ತು. ಅಲ್ಲಿಗೆ ಬಂದವರು ಅದರ ಆಪೋಸಿಟೇ ಇದ್ದಿದ್ದರಿಂದ ಏನಿದು ನೋಡೋಣ ಅಂಥೇಳಿ ಒಳಗಡೆ ಬಂದಮೇಲೆ ವಾವ್! ಅಂದರೆ ನಾನು ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾವು ಆನ್ಲೈನಲ್ಲಿ ಏನೆಲ್ಲ ವಸ್ತುಗಳನ್ನ ನೋಡ್ತೀವೋ ಎಲ್ಲ ವಸ್ತುಗಳು ಕೂಡ ಇದು ಒಂದೇ ಸೇಲಲ್ಲಿ ಸಿಗುತ್ತೆ. ರೇಟ್ಸು ನನಗೆ ಅಂಥ ರೀಸನಬಲ್ ಅಂತ ಏನು ಅನ್ನಿಸ್ಲಿಲ್ಲ, ಸ್ವಲ್ಪ ಕಾಸ್ಟ್ಲಿನೇ ಇದೆ. ಏನು ನಾವು ಆನ್ಲೈನಲ್ಲಿ ರೇಟ್ಸ್ನ ನೋಡ್ತೀವಿ, ಸೇಮ್ ರೇಟ್ಸ್ ಇದೆ. 100-200 ಆಚೆ ಈಚೆ ಆಗಿರ್ಬೋದು ಅಷ್ಟೇ. ಅದು ಬಿಟ್ಟರೆ ಇನ್ನು ಸೇಮ್ ರೇಟ್ಸೇ ಎಲ್ಲವುದು ಕೂಡ ಇರೋದು. ಅದರಲ್ಲೂ ಗಾಜಿನ ಪಾತ್ರೆಗಳೆಲ್ಲ ತುಂಬ ಹೈ ರೇಟ್ ಇದೆ. ಒಂದು ರೋನಲ್ಲಿ ಈ ರೀತಿ ಕ್ಲಾತ್ಸ್ ಇದೆ, ಇನ್ನೊಂದು ರೋನಲ್ಲಿ ಈ ಕಡೆ ನನ್ನ ರೈಟ್ ಸೈಡ್ ನೋಡ್ತಾ ಇರ್ಬೋದು ಮೆಲಮೈನ್ದು ಥಿಂಗ್ಸು, ಅದೆಲ್ಲ ಪಾತ್ರೆಗಳು ಇದೆಲ್ಲ. ನೆಕ್ಸ್ಟು ಪಕ್ಕದ ರೋನಲ್ಲಿ ಪಿಂಗಾಣಿ ಪಾತ್ರೆಗಳು, ಅದ್ರ ಪಕ್ಕದ ರೋನಲ್ಲಿ ಗಾಜಿಂದು. ಈ ರೀತಿ ರೋ ವೈಸು ಅವರು ಜೋಡಿಸಿ ಇಟ್ಟಿದ್ದಾರೆ. ನೋಡೋದಕ್ಕೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಇದೆಲ್ಲ ಸ್ವಲ್ಪ ಮಧ್ಯೆ ಮಧ್ಯದಲ್ಲಿ ಹೋಗಿರುತ್ತೆ, ನೋಡ್ಬಿಟ್ಟು ತೊಗೊಳ್ಬೇಕು. ನನಗೆ ಪರ್ಸ್ನಲಿ ಗಾಜಿನ ಪಾತ್ರೆಗಳನ್ನ ಅಡುಗೆ ಮನೇಲಿ ಇಟ್ಕೊಳಕ್ಕೆ ತುಂಬಾ ಇಷ್ಟ ಆಗುತ್ತೆ. ತುಂಬಾ ಕೇರ್ಫುಲ್ಲಾಗಿ ಹ್ಯಾಂಡ್ಲ್ ಮಾಡಬೇಕು. ಆದರೂ ಕೂಡ ನನಗೆ ತುಂಬ ಇಷ್ಟ ಆಗುತ್ತೆ, ನೋಡೋಕ್ಕೆ ಎಷ್ಟು ಅಟ್ರಾಕ್ಟಿವ್ ಆಗಿರುತ್ತೆ. ಹಾಗಾಗಿ ನಾನು ಒಂದೊಂದೇ ಒಟ್ಟಿಗೆ ಎಲ್ಲ ತಗೊಳಕ್ಕಾಗಲ್ಲ, ಯಾಕೆಂದರೆ ಗಾಜಿಂದೆಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ. ಹಾಗಾಗಿ ನಾನು ಒಂದೊಂದೇ ಒಂದೊಂದೇ ಕಲೆಕ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಏನು ನೋಡ್ತಾ ಇದ್ದೀನಿ, ನಾನು ಇದನ್ನೆಲ್ಲದು ಕೂಡ ಆನ್ಲೈನಲ್ಲಿ ಒಂದು ಸಲ ಸರ್ಚ್ ಮಾಡಿದ್ದೆ, ಯಾವ ರೇಟ್ಸ್ ಇದೆ ಏನು ಕತೆ ಅಂತ ಹೇಳ್ಬಿಟ್ಟು. ಇಲ್ಲಿ ಬಂದು ನೋಡಿದ್ರು ಇಲ್ಲೂ ಸೇಮ್ ಪಾತ್ರೆಗಳು ಮತ್ತು ಸೇಮ್ ರೇಟ್ಸ್ ಇತ್ತು. ತುಂಬ ಏನು ವೇರಿಯೇಷನ್ ಇರಲಿಲ್ಲ ರೇಟ್ಸು ಅಂತ ಅನ್ನಿಸ್ತು. ಸೊ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾನು ಈಗ ಬರ್ತಾ ಇದ್ದೀನಿ. ನೀವು ಅಲ್ಲಿ ಬೋರ್ಡ್ ನೋಡ್ತಾ ಇರ್ಬೋದು, ಶ್ರೀ ಶಾರದಾ ಕೃಪಾ ಮಂಗಳ ಮಂದಿರ, ಶೃಂಗೇರಿ ಶ್ರೀ ಶಂಕರ ಮಠ ಹಾಸನ ಅಂತ ಹೇಳ್ಬಿಟ್ಟು. ಮಧ್ಯಾಹ್ನ ಆಗಿತ್ತು ಆಲ್ರೆಡಿ, 3 ಗಂಟೆ ಆಗಿದ್ದರಿಂದ ಸೋಹನ್ ಹೊಟ್ಟೆ ಹಶು ಅಂತ ಇದ್ದ. ಸಾಮಾನ್ಯವಾಗಿ ನಾವು ಊಟಕ್ಕೆ ಇಲ್ಲಿ ಸುವರ್ಣ ರಿಜೆನ್ಸಿಗೆ ಬರ್ತೀವಿ. ಯಾವಾಗ ಬಂದ್ರೂ ಇಲ್ಲೇ ಬರೋದು. ವೆಜಿಟೇರಿಯನ್ ಇದು. ಹಿಂದ್ಗಡೆ ಸುವರ್ಣ ಗೇಟ್ ಇದೆ, ವೆಜ್ಗೆ ಬರ್ತೀವಿ ನಾವಿಲ್ಲಿ.
ಇಲ್ಲಿ ನಮಗೆ ತುಂಬಾ ಇಷ್ಟ ಆಗುತ್ತೆ ಫುಡ್ಡು, ಹಾಗಾಗಿ ಇಲ್ಲೇ ಬರ್ತೀವಿ. ನಮ್ಮ ಮನೆಯವ್ರು ನೋಡಿ ಶಾಪಿಂಗ್ ಮಾಡ್ಕೊಂಡು ಬಂದು ಇಲ್ಲಿ ಲೆಕ್ಕ ಹಾಕೊಂಡು ಕೂತಿದ್ದಾರೆ, ಎಷ್ಟಾಯಿತು ಯಾವ್ಯಾವುದಕ್ಕೆ ಏನು ಅಂತೇಳಿ. ಅಲ್ಲಿ ಏನು ಲೆಕ್ಕ ಹಾಕ್ದಂಗೆ ಕೊಟ್ಟು ಬಂದು ಇಲ್ಲಿ ಲೆಕ್ಕ ಹಾಕ್ತಾಯಿದ್ದಾರೆ. ಸೊ ಸೋಹನ್ ಪೂರಿ ಬೇಕು ಅಂತ ಅಂದ. ಸೊ ಪೂರಿ ಬಂದಿದೆ ನೋಡಿ, ಅವನಿಗೆ ಎಷ್ಟು ಇಷ್ಟ ಅಂತೇಳಿ ಪೂರಿಗೂ ಮುತ್ತು ಕೊಡ್ತಾ ಇದ್ದಾನೆ. ಸೊ ನಮಗೆ ಅಷ್ಟು ಹಸಿವಿರಲಿಲ್ಲ, ಹಾಗಾಗಿ ಊಟ ತೊಗೊಂಡ್ರೆ ಹೆವಿ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದೊಂದು ಮಿಲ್ಕ್ ಶೇಕ್ನ ತೊಗೊಂಡ್ವಿ. ಸೋಹನ್ 2 ಪೂರಿ ಇಸ್ಕೊಂಡು ಅವ್ನು ತಿಂದಿದ್ದೇ ಒಂದು ಪೂರಿ, ನಂಗೆ ಸಾಕಾಯಿತು ಅಂತ ಹೇಳ್ಬಿಟ್ಟು ಆಸೆಗೆ ಪಾಪ ಇಸ್ಕೊಂಡಿತ್ತು ತಿಂತೀನಿ ಅಂತೇಳಿ. ಸ್ಟಾರ್ಟಿಂಗ್ ತಿಂತು ಆಸೆ ಪಟ್ಕೊಂಡು ಅಷ್ಟು ದಪ್ಪ ಇದೆಯಲ್ಲ ಅಂತ ಅವನಿಗೆ ಅದನ್ನು ನೋಡೋಕ್ಕೆ ಖುಷಿ, ಅಷ್ಟು ದೊಡ್ಡದು ಕೊಟ್ಟಿದ್ದಾರಲ್ಲ ಅಂತ ಹೇಳ್ಬಿಟ್ಟು ಕೊನೆಗೆ ಒಂದಷ್ಟೇ ಅವ್ನು ತಿಂದಿದ್ದು. ಸೊ ಇಲ್ಲಿ ಮುಗಿಸ್ಕೊಂಡು ನಾವು ಡೈರೆಕ್ಟು ಮನೆಗೆ ಬಂದ್ವಿ.
ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ವೀಡಿಯೋನ ಕಂಟಿನ್ಯೂ ಮಾಡೋಣ, ಏನೇನು ತಂದ್ವಿ, ಏನೇನು ಶಾಪಿಂಗ್ ಮಾಡಿದ್ವಿ ಅಂತೇಳಿ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಇವತ್ತು ಏನೇನು ಶಾಪಿಂಗ್ ಮಾಡಿದೆ ಅಂತೇಳಿ ತೋರಿಸ್ತೀನಿ. ನಾನು ಚಾಪಿಂಗ್ ಬೋರ್ಡ್ ತೊಗೋಬೇಕು ಅಂತೇಳಿ ತುಂಬ ದಿನದಿಂದ ನೋಡ್ತಾ ಇದ್ದೆ. ರೊಟ್ಟಿ ಮನೆಯಲ್ಲೇ ನಾನು, ನೀವು ನೋಡಿರ್ತೀರ, ಅದರಲ್ಲೇ ಕಟ್ ಮಾಡ್ಕೊಳ್ತಾ ಇದ್ದೆ. ಹಾಗಾಗಿ ಒಂದು ಚಾಪಿಂಗ್ ಬೋರ್ಡ್ ಅವಶ್ಯಕತೆ ಇತ್ತು ನನಗೆ, ಹಾಗಾಗಿ ಇದನ್ನೊಂದು ತೊಗೊಂಡೆ. ಅದರ ರೇಟ್ಸ್ ಎಲ್ಲ ಮೇಲ್ಗಡೆನೇ ಇದೆ, ನೀವು ನೋಡ್ಬೋದು. ಆ್ಯಕ್ಚುಲಿ ನಾನು ಬೇರೆ ಥರ ತೊಗೊಳ್ಬೇಕು ಅಂತ ಇದ್ದೆ, ಸದ್ಯಕ್ಕಿರಲಿ ಆಮೇಲೆ ಚೇಂಜ್ ಮಾಡಿದ್ರಾಗತ್ತೆ ಅಂತೇಳಿ ತೊಗೊಂಡಿದ್ದೀನಿ. ಇನ್ನು ಇದು ಬಂದು ಸ್ಟೀಲ್ದು ಸ್ಟ್ರಾ, ಅದರ ಜೊತೆಗೆ ವಾಷಿಂಗ್ ಬ್ರಷ್ ಕೂಡ ಅದರಲ್ಲೇ ಕೊಟ್ಟಿದ್ದಾರೆ. ಇನ್ನು ನನ್ನ ಮಗ ಒಂದು ಪೇಂಟಿಂಗ್ ಮಾಡಲಿಕ್ಕೆ ಇದನ್ನು ತೊಗೊಂಡ. ಇನ್ನು ಇದು ಬಂದು ತುಂಬಾ ಕ್ಯೂಟಾಗಿದೆ ಬಕೆಟು, ಎಷ್ಟು ಚೆನ್ನಾಗಿದೆ ನೀವು ನೋಡ್ತಾ ಇರ್ಬೋದು. ತುಂಬ ಇಷ್ಟ ಆಯಿತು ನನಗೆ. ಇದರಲ್ಲಿ ಸೈಜ್ ವೈಸ್ ಇದೆ. ಇದೇ ಲಾಸ್ಟ್ ಸೈಜು ಚಿಕ್ಕದು, ನನಗೆ ಚಿಕ್ಕದೇ ಬೇಕಾಗಿತ್ತು. ಇದಕ್ಕಿಂತ ದೊಡ್ಡದು, ಅದಕ್ಕಿಂತ ದೊಡ್ಡದು, ಆ ರೀತಿ ಸೈಜ್ ವೈಸಲ್ಲಿ ಸಿಗುತ್ತೆ. ತುಂಬಾ ಕ್ಯೂಟಾಗಿದೆ ಇದು. ಒಳಗಡೆ ಈ ರೀತಿ, ಮೇಲೆ ಈ ರೀತಿ ಇದೆ. ಇನ್ನು ಇದು ಹುಕ್ಕು, ಅಡುಗೆ ಮನೆಯಲ್ಲಿ ಈ ರೀತಿ ಮಳೆ ಎಲ್ಲ ಹೊಡಿಯೋಕ್ಕಾಗಲ್ವಲ್ಲ, ಸ್ಟಿಕ್ ಮಾಡಲಿಕ್ಕೆ 6 ಪೀಸು. ಬೋರೋಸಿಲಿಕೇಟ್ದು ಇದು ಬೇಕಿಂಗ್ ಟ್ರೇ ಇದು.
ತುಂಬಾ ಚೆನ್ನಾಗಿದೆ. ಇದು ಸ್ವಲ್ಪ ಚಿಕ್ಕದಾಯ್ತು, ನನಗೆ ಇದಕ್ಕಿಂತ ಸ್ವಲ್ಪ ಇನ್ನೊಂದು ದೊಡ್ಡ ಸೈಜ್ ಬೇಕಿತ್ತು. ಆದರೆ ಎಲ್ಲ ಇದು ಸೇಮ್ ಸೈಜಲ್ಲಿ ಇದ್ದಿದ್ದರಿಂದ ನಾನು ಸಿಂಗಲ್ ಪೀಸ್ನ ತೊಗೊಂಡೆ. ಇದಕ್ಕಿಂತ ಸ್ವಲ್ಪ ದೊಡ್ಡ ಸಿಕ್ಕಿದ್ರೂ ನಾನು ತೊಗೊಳ್ತಾ ಇದ್ದೆ. ಇದು ಅಷ್ಟೇ ಬೋರೋಸಿಲಿಕೇಟ್ತೇನೆ. ಬೋರೋಸಿಲಿಕೇಟ್ ಆಲ್ಮೋಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಮೈಕ್ರೋವೇವ್ ಸೇಫ್ಟಿ ಇರುತ್ತೆ. ಇದಕ್ಕೆ ಈ ರೀತಿ ಕ್ಯಾಪ್ ಇದೆ. It's very nice. ಇನ್ನು ನೆಕ್ಸ್ಟ್ ಐಟಮ್ ಬಂದು ಇದು ನನ್ನ ಮಗಂದು. ಎಲ್ಲೋದ್ರೂ ಅವನದು ಒಂದೆರಡು ಐಟಮ್ಸ್ ಇದೇ ಇರುತ್ತೆ, ಆಟ ಆಡೋಕ್ಕೆ ಅಂತ ತೊಗೊಂಡಿದ್ದಾನೆ ಈ ರೀತಿ. ಇನ್ನು 2 ದಿನ ಇದ್ದರೆ ಪುಣ್ಯ ಅವನ ಹತ್ರ. ಇದು ಯಾವುದಾದ್ರೂ ಅಷ್ಟೇ 2 ದಿನದ ಮೇಲಿರಲ್ಲ. ಇದು ಅಷ್ಟೇ ಅವಂದೇನೆ. ಈ ರೀತಿ ಸೌಂಡ್ ಬರುತ್ತೆ. ಮತ್ತು ಫ್ರಂಟಲ್ಲಿ ಈ ರೀತಿ ಇಷ್ಟಪಟ್ಟು ತೊಗೊಂಡಿದ್ದಾನೆ. ನೋಡಬೇಕು ಎಷ್ಟು ಸೇಫಾಗಿ ಇಟ್ಕೋತಾನೆ ಅವನು ಅನ್ನೋದೇ ಇಂಪಾರ್ಟೆಂಟು. ಇನ್ನು ಇದು ಬಂದು ಆನ್ಲೈನಲ್ಲೆಲ್ಲ ನೋಡೇ ಇರ್ತೀವಿ ಈ ಥರದ್ದು. ನಾನಂತೂ ತುಂಬಾ ನೋಡಿದ್ದೆ. ಟೂತ್ ಪಿಕ್ ಯೂಸ್ ಮಾಡ್ತೀವಲ್ವ ನಾವು ಏನಾದ್ರೂ ತಿನ್ನಲಿಕ್ಕೆ, ಫ್ರೂಟ್ಸು, ಗೋಬಿ ಆ ಥರದ್ದು ಏನಾದರೂ ತಿನ್ನಲಿಕ್ಕೆ, ಆ ಥರ ಇದು ಪ್ಯಾರೆಟು ಸಿಕ್ಸ್ಬಿಟ್ಟು ಇದರಲ್ಲಿ ಕಿಚನಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಸೋಹನ್ಗೆ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡೆ.
ಇನ್ನು ಇದು ಬೌಲ್ಸು. ಇದು ಆ್ಯಕ್ಚುಲಿ ಸೆರಾಮಿಕ್ ಅಲ್ಲ, ಮತ್ತು ಪ್ಲಾಸ್ಟಿಕ್ಕು ಅಲ್ಲ, ಮೆಲಮೈನ್ ಅಂತ ಬರುತ್ತಲ್ವ ಆ ಐಟಮ್ ಇದು, ಆ ಥರ ಮೆಟೀರಿಯಲು. ಇದು ಕೂಡ ಬಿದ್ದರೆ ಒಡೆದೋಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮಿಲ್ಟನ್ ಕಂಪ್ನಿಯವ್ರದ್ದು. ಈ ಥರ ಐಟಮ್ಸ್ ಇದ್ರದ್ದು ಮೆಟೀರಿಯಲ್ ತುಂಬಾ ಇತ್ತು ನನ್ನ ಹತ್ರ, ಹಾಗಾಗಿ ಯೂಸ್ ಮಾಡಿದ್ನಲ್ಲ, ಮೆಟೀರಿಯಲ್ ಚೆನ್ನಾಗಿದೆ ಅಂತ ಗೊತ್ತಿತ್ತು, ತೊಗೊಂಡು ಬಂದೆ. ಅದ್ರ ಜೊತೆಗೆ ಟೀ ಕಪ್ಸ್ನ ತೊಗೊಬಂದಿದ್ದೀನಿ. ಮೊದಲೇ ಟೀ ಪ್ರಿಯೆ ನಾನು, ಹಾಗಾಗಿ ವೆರೈಟೀಸ್ ಆಫ್ ಕಪ್ಪಲ್ಲಿ ಕುಡಿಯೋದು ಅಂದರೆ ನನಗೆ ಇನ್ನೂ ಇಷ್ಟ. ತುಂಬಾ ಕಪ್ಸ್ ಇದೆ ಮನೇಲಿ, ಅದರ ಜೊತೆಗೆ ಇದೊಂದೆರಡು ಸೇರ್ಪಡೆ ಆಗ್ತಿದೆ ಇವತ್ತು. ನೆಕ್ಸ್ಟು ಇನ್ನೊಂದು ಅದೇ ಥರ ಕಪ್ಪು, ಇದು ಸೋಹನ್ಗೆ ಅಂತೇಳಿ ತೊಗೊಂಡಿರೋದು, ಅವನಿಗೆ ಹಾಲು ಕುಡಿಲಿಕ್ಕೆ. ಒಳಗಡೆ ಈ ರೀತಿ ಇದೆ. ಇನ್ನು ನೆಕ್ಸ್ಟು ಇದು ಬಂದ್ಬಿಟ್ಟು, ಇದು ಗೊತ್ತಲ್ಲ, ಬಟ್ಟೆ ಒಣಗಿಸ್ಲಿಕ್ಕೆ ದಾರ ಇದು, ಹೊರಗಡೆ ಕಟ್ಟಲಿಕ್ಕೆ ಬೇಕಿತ್ತು, ಹಾಗಾಗಿ ಇದನ್ನೊಂದು ತಗೊಂಡೆ. ಇನ್ನು ನೆಕ್ಸ್ಟ್ ಐಟಮ್ ಬಂದ್ಬಿಟ್ಟು ಇದು ಒಂದು ಟ್ರೇ, ಟೀ ಅಥವಾ ಜ್ಯೂಸ್ ಏನಾದರೂ ಸರ್ವ್ ಮಾಡಲಿಕ್ಕೆ ಒಂದು ಟ್ರೇ ತೊಗೊಂಡೆ. ಚಿಕ್ಕದಿತ್ತು, ಹಾಗಾಗಿ ಒಂದು ದೊಡ್ಡದನ್ನು ತೊಗೊಂಡು ಬಂದೆ. ಇದು ಸೆರಾಮಿಕ್ಕು, ಹಾಗಾಗಿ ಇಷ್ಟು ಕೇರ್ಫುಲ್ಲಾಗಿ ಪ್ಯಾಕ್ ಮಾಡಿಕೊಟ್ಟಿದ್ದಾರೆ. ಆ್ಯಕ್ಚುಲಿ ನಾನು ಈ ರೀತಿ ಬ್ಲ್ಯಾಕ್ ಕಲರು ಫುಲ್ಲು, ನಾನು ಹೋದ್ಸರಿ ವಿಶಾಲ್ ಮಾರ್ಟ್ಗೆ ಹೋದಾಗ ಹೇಳಿದ್ದೆ ಅನಿಸುತ್ತೆ, ಬ್ಲ್ಯಾಕ್ ಕಲರ್ದು ನಾನು ಪ್ಲೇಟ್ಸ್ ಹುಡುಕ್ತಾ ಇದ್ದೀನಿ, ಸಿಗ್ತಾ ಇಲ್ಲ ನನಗೆ ಅಂತೇಳ್ಬಿಟ್ಟು. ಸೊ ಇವತ್ತು ನನಗೆ ಸಿಕ್ತು. ಸಿಕ್ಕಿದ ತಕ್ಷಣ ನಾನು ಫಸ್ಟ್ ಎತ್ತಿಟ್ಕೊಂಡಿದ್ದೇನೆ ಈ ಪ್ಲೇಟ್ಸು. ತುಂಬಾ ಚೆನ್ನಾಗಿದೆ, ಬಿದ್ದರೆ ಮಾತ್ರ ಹೋಗುತ್ತೆ, ಇದು ಸೆರಾಮಿಕ್ ಅಲ್ವಾ. ತುಂಬ ಗಾಜಿಂದೆಲ್ಲ ಯಾವ ರೀತಿ ಯೂಸ್ ಮಾಡ್ತೀವಿ ಅದೇ ರೀತಿ ಯೂಸ್ ಮಾಡ್ಕೋಬೇಕು. ಇದನ್ನು ಕೂಡ ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ಸೊ ಇಷ್ಟು ಐಟಮ್ನ ತೊಗೊಂಡು ಬಂದಿದ್ದೀನಿ. ಸೊ ಇದಾಗಿತ್ತು ನನ್ನ Shopping vlog ಇವತ್ತು. ನಾನು ಏನೇನೆಲ್ಲ ಪರ್ಚೇಸ್ ಮಾಡಿದ್ದೆ ಅಂತೇಳಿ ನಾನು ನಿಮ್ಮ ಮುಂದೆ ತೋರಿಸಿದ್ದೀನಿ. ಹಾಗೆ ಇದಿರೋದು ಹಾಸನಲ್ಲಿ. ಆ್ಯಕ್ಚುಲಿ ನಾನು ಹೋಗಿದ್ದು ರಿಲಯನ್ಸ್ ಮಾರ್ಟ್ಗೆ. ಯೂಶ್ವಲಿ ನಾನು ಅಲ್ಲಿ ಹೋಗ್ತಾ ಇರ್ತೀನಿ. ಅಲ್ಲಿ ಎದುರುಗಡೆನೇ ಒಂದು ಶಾರದಾಂಬ ಅಂತೇಳ್ಬಿಟ್ಟು ಒಂದು ಸಮುದಾಯ ಭವನ ಥರ ಏನೋ ಇದೆ ಶಂಕರಮಠ ರೋಡಲ್ಲಿ. ಸೊ ಅಲ್ಲಿ ನೋಡಿದೆ ಹಾಗೇ ಹೊಸದಾಗಿ ಏನೋ ಸೇಲ್ ಬಂದಿದೆಯಲ್ಲ ಅಂತ ಹೇಳ್ಬಿಟ್ಟು ರಿಲಯನ್ಸ್ ಕಡೆ ಹೋಗ್ತಾ ಇದ್ದಳು, ಈ ಕಡೆಗೆ ಹೋದೆ. ಅಲ್ಲಿ ಹೋಗಿದ್ದಕ್ಕೆ ಇಷ್ಟೆಲ್ಲ ಐಟಮ್ ಸಿಕ್ತು. ಅದು ನಾನು ಈ ಐಟಮ್ನೆಲ್ಲ ಆನ್ಲೈನಲ್ಲಿ ಸರ್ಚ್ ಮಾಡ್ತಾಯಿದ್ದೆ, ಹೇಗಿದೆ ಏನು ಕತೆ ಅಂತ ಹೇಳ್ಬಿಟ್ಟು. ಸೊ ಕಣ್ಮುಂದೆ ಇದ್ದಾಗ ನಾವು ಕೈಯಲ್ಲಿ ಮುಟ್ಟಿ ನೋಡಿ ತೊಗೊಂಡು ಬರೋದು ಹೇಗಿರುತ್ತೆ. ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದು, ಯಾಕೆ ಅಂದರೆ ನಮಗೆ ಶಾಪ್ಗಳಲ್ಲಿ ಅದೇ ಸೇಮ್ ಮೆಟೀರಿಯಲ್ ಸಿಗಲ್ಲ ಅನ್ನೋ ಕಾರಣಕ್ಕೆ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡೋದು. ಸೊ ಸೇಮ್ ಮೆಟೀರಿಯಲ್ ಸಿಕ್ಕಿದಾಗ ನಾವು ಕ್ವಾಲಿಟಿ ಹೇಗಿದೆ ಅಂತ ಹೇಳಿ ಕೈಯಲ್ಲಿ ಮುಟ್ಟಿ ಕಣ್ಣಿಂದ ನೋಡಿ ತೊಗೊಳ್ಬೋದು, ಖುಷಿ ಅಂತ ಅನಿಸುತ್ತೆ. ಸೊ ಖುಷಿ ಆಯಿತು ನನಗೆ. ನಾವು ಆನ್ಲೈನಲ್ಲಿ ಏನೇನು ನೋಡ್ತಾ ಇದ್ವೋ ಅಷ್ಟು ಮೆಟೀರಿಯಲ್ಸು ಅಲ್ಲಿ ಹೋದರೆ ಸಿಗುತ್ತೆ. ಸೊ ನೆಕ್ಸ್ಟು ಸಂಡೇವರೆಗೂ ಅವ್ರು ಇರ್ತಾರಂತೆ. ನೆಕ್ಸ್ಟ್ ಸಂಡೇ ಅಂತ ಅಂದರೆ ಯಾವ ಡೇಟ್ ಬರುತ್ತೆ? ಇವತ್ತು ಆ್ಯಕ್ಚುಲಿ 4th, 10ನೇ ತಾರೀಕು 11ಕ್ಕೇನೋ ಕ್ಲಿಯರ್ ಆಗುತ್ತೆ ಅಂತ ಅನಿಸುತ್ತೆ ಸೇಲು. ನೆಕ್ಸ್ಟು ಸಂಡೇವರೆಗೂ ಇರ್ತೀವಿ ಅಂತ ಹೇಳಿದ್ರು ನಾನು ಕೇಳಿದ್ದಕ್ಕೆ. ಮತ್ತು ಈ ಥರ ಮೆಟೀರಿಯಲ್ಸ್ ಎಲ್ಲ ಏನು ಗೊತ್ತಾ, ಕೆಜಿ ಲೆಕ್ಕದಲ್ಲಿ ಸಿಗುತ್ತೆ. ಮೆಲಮೈನ್ದು ಮಿಲ್ಟನ್ದೆಲ್ಲ ಕೆಜಿಗೆ 350 ರುಪೀಸು. ಒಂದು ಕೆಜಿನಲ್ಲಿ ನೀವು ಎಷ್ಟು ಬೇಕಾದರೆ ತೊಗೊಳ್ಳಿ, 350 ರುಪೀಸ್ ಅಷ್ಟೇ. ಸೊ ಮತ್ತು ಇನ್ನು ಈ ಥರದ್ದು ಗಾಜಿನ ಐಟಮ್ ಇಲ್ಲ, ಇದು ಸ್ವಲ್ಪ ಕಾಸ್ಟ್ಲಿ ಇದೆ. ಸೊ ಯಾರಾದರೂ ಹಾಸನವರು ಈ ವಿಡಿಯೋನ ನೋಡ್ತಾ ಇದ್ದರೆ ಹೋಗಿ ಖಂಡಿತವಾಗ್ಲೂ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಆಸಮ್ ಆಗಿದೆ. ನನಗೆ ತುಂಬ ಇಷ್ಟ ಆಯಿತು. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you.